ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ. ಸರ್ ನಮಸ್ಕಾರ, ಅದು ಜೆ ಸಿ ಬಿ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆಯಾ?
ಹಾ, ಶೇರ್ಗಿದೆ ಸರ್.
ಸರ್, ಎಷ್ಟು ಎಚ್ ಪಿ ಗಾಡಿ ಅದು?
ಎಪ್ಪತ್ನಾಲ್ಕು ರೀ.
ಸರ್, ಮಾಡಲ್ ಎಷ್ಟು?
ಎರಡ್ ಸಾವಿರದ ಹನ್ನೆರಡು ರೀ.
ಸರ್, ಎಷ್ಟನೇ ಓನರ್ಲಿದೆ ಗಾಡಿ?
ಗಾಡಿ ಮೂರನೇ ಓನರ್ ರೀ.
ಸರ್, ಎಷ್ಟು ಅವರ್ ರನ್ ಆಗಿದೆ?
ಅದು ಅವರ್ ಮೀಟರ್ ಬಂದೈತೆ, ನಾವು ಒಂದ್ ಬಳಕ ಹಾಕ್ಸಿದೀವಿ. ನಮ್ ಕೈಲೇ ಓಡೈತೆ, ಒಂದ್ ಮೂರ್ ಸಾವಿರ ಓಡೈತೆ ಸರ್.
ಸರ್, ಟೈರೆಲ್ಲ ಎಸ್ಪೆಂಟ್ ಇದಾವೆ?
ಟೈರ್ ಹಿಂದ್ಗಡೆ ಅದು ಹೊಸದ್ ಹಾಕ್ಸಿರೋದು ಸರ್, ಒಂದ್ ಆರ್ ತಿಂಗಳ ಆಯ್ತು ಹೊಸದ್ ಹಾಕ್ಸ್ಬಿಟ್ಟು.
ಹ್ಞೂ.
ಮುಂದ್ಗಡೆ ರಿಮೋಲ್ಡ್ ಮಾಡಿಸ್ಬಿಟ್ಟು ಹಾಕ್ಸಿರೋದು ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಎರಡು ತಿಂಗಳು. ಗಾಡಿ ಕಂಡೀಷನ್ ಶೋರೂಮ್ ಕಂಡೀಷನ್ ಐತೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾ, ರನ್ನಿಂಗ್ ಐತೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಐತೆ ಸರ್, ಆರ್ ಲಕ್ಷ ಲೋನ್ ಐತೆ.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಅವ್ರು ಕ್ಲಿಯರ್ ಮಾಡಿದ್ರೆ ಕ್ಲಿಯರ್ ಮಾಡ್ತೀವಿ, ಕಂಟಿನ್ಯೂ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಇದು Gulbarga district, Afzalpur taluk.
Sir, ನೀವು ಓನರ ಡೀಲರ್ ಮಾತಾಡೋದು?
Owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರೇ ಮಾಡಿಸ್ಕೊಂಡು ಅವರೇ ಮಾಡಿಸ್ಕೊಳ್ಳಕ, ಇಲ್ಲ ಕಾಸು ರೊಕ್ಕ ಕೊಟ್ರೆ ನಾವು ಮಾಡಿಸ್ಕೊಡ್ತೀವಿ.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಗಾಡಿದ ರೇಟು ಹದಿನಾಲ್ಕು ಲಕ್ಷ ಹೇಳ್ತಾ ಇದೀವಿ ಸರ್.
ಅಷ್ಟು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ?
ಹಾ, ಲೋನ್ ಕ್ಲೋಸ್ ಮಾಡಿ ಕೊಡ್ತೀವಿ.
ಸರ್, ಇನ್ನೂ ಫೈನಲ್ ಆದರೆ ಇಲ್ಲಿ ಆಗ್ಬೋದು?
ಫೈನಲ್ ಆದ್ರೆ ಒಂದು ಐವತ್ತು ಸಾವಿರ ಕಡಿಮೆ ಆಗ್ಬೋದು sir.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾ sir.
Okay, thank you sir. ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.